ಬ್ರೈಡ್ಸ್ಗೋಸ್ಕರ ಎರಡು ಪ್ಯೂರ್ ಝರಿ ಹ್ಯಾಂಡ್ಲೂಮ್ ಕಾಂಜೀವರಂ ಸಿಲ್ಕ್ ಸ್ಯಾರಿ ತಂದಿದ್ದೀನಿ. ರಾಣಿ ಪಿಂಕ್ ಕಲರಲ್ಲಿ ತುಂಬ ಚೆನ್ನಾಗಿದೆ. ಸೊ ಓಪನ್ ಮಾಡಿ ತೋರಿಸ್ತೀನಿ ಒಂದೊಂದೇ. ಚಿಕ್ಕ ಬಾರ್ಡ್ರು ಅಂತ ಕೇಳೋರಿಗೆ ಇದು ಸ್ಮಾಲ್ ಬಾರ್ಡ್ರ್ ಇದೆ. ಸ್ಯಾರಿ ಪೂರ್ತಿ ನಿಮಗೆ ಮೋಟಿವ್ಸ್ ಇದೆ. ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಬರುತ್ತೆ. ಸೊ ಓಪನ್ ಮಾಡಿ ನೋಡೋಣ. ಈ ಸೀರೆಯ ಬೆಲೆ ₹15,680, 15,680 ಆಗುತ್ತೆ. ಇದೆಲ್ಲ ಪ್ಯೂರ್ ಝರಿ ಹ್ಯಾಂಡ್ಲೂಮ್ ಕಾಂಜೀವರಂ ಸಿಲ್ಕ್ ಆಗಿರುತ್ತೆ. ಸಿಂಗಲ್ ಕಲರ್ ಸ್ಯಾರೀಸ್. ಯಾರಾದರೂ ಬ್ರೈಡ್ಸ್ ನೋಡ್ತಿದ್ರೆ ಅಥವಾ ನಿಮ್ಮ ಮನೇದು ಏನಾದ್ರು ಬೇರೆ ಫಂಕ್ಷನ್ಗಳಿಗೂ ಈ ಥರ ಸೀರೆಗಳು ನೋಡ್ತಿದ್ರೆ ಸೂಪರ್ಬ್ ಆಗಿರುತ್ತೆ. ಗಟ್ಟಿ ಕಂಚಿ ಬರುತ್ತೆ ಇದೆಲ್ಲ, ತುಂಬ ಸಾಫ್ಟ್ ಇರಲ್ಲ ಇದು. ಇದು ಪಲ್ಲು ಸಖತ್ ರಿಚ್ ಆಗಿದೆ. ಆ್ಯಂಡ್ ಪ್ಲೇನ್ ಬ್ಲೌಸ್. ಸ್ಯಾರಿ ಪೂರ್ತಿ ಈ ಥರ ಬ್ರೊಕೇಡ್ ಇದ್ದಾಗ ಪ್ಲೇನ್ ಬ್ಲೌಸ್ ಹಾಕಿದ್ರೆ ಇನ್ನೂ ರಿಚ್ ಆಗಿ ಕಾಣಿಸುತ್ತೆ ನಿಮಗೆ. ಮೊನೋಟೋನಸ್ ಕಲರ್ ಬೇಡ ನಿಮಗೆ, ಎಲ್ಲ ಪೂರ್ತಿ ಪಿಂಕ್ ಆಗತ್ತೆ ಅನ್ನೋ ಥರ ಇದ್ರೆ ನೀವು ಇದಕ್ಕೆ ಪೇರ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಗ್ರೀನ್ ಕಲರ್ ಬ್ಲೌಸ್ ಹಾಕಿದ್ರೆ ವಂಡರ್ಫುಲ್ ಆಗಿ ಕಾಣಿಸುತ್ತೆ. ಸೊ ಬ್ಲೌಸ್ ನೋಡಿದ್ರಲ್ಲ, ಆ್ಯಂಡ್ ಒಳಗೆ ಈ ಥರ ಇರುತ್ತೆ ವೀವಿಂಗ್ಸ್. ಇಂಟರ್ಲಾಕ್ ಆಗಿದೆ. ಸೊ ಯಾವುದೂ ನಿಮಗೆ ಕಿತ್ಕೊಂಡು ಬರಲ್ಲ. ಸೊ ಪಿಂಕಲ್ಲಿ ಇನ್ನೊಂದು ಶೇಡ್ ನೋಡೋಣ. ಸೊ ಈ ಥರ ಇದೆ ಈ ಪಿಂಕ್. ಇದರಲ್ಲಿ ಟರ್ನಿಂಗ್ ಬಾರ್ಡರ್ ಇದೆ ಮೇಲೆ, ಅದಾದ್ಮೇಲೆ ಕೆಳಗೆ ಬಾವಂಜಿ ಬಾರ್ಡರ್ಸ್ ಅಂತ ಏನು ಹೇಳ್ತೀವಿ ಅದಿದೆ, ಲಾಂಗ್ ಬಾರ್ಡರ್ಸ್. ಕೊನೆಯಲ್ಲಿ ಪೈಪಿಂಗ್ ಸ್ಯಾಲ್ವೇಜ್ ಅಲ್ಲಿ ನಿಮಗೆ ಗ್ರೀನ್ ಕಲರ್ ಕೊಟ್ಟಿದ್ದಾರೆ. ಸ್ಯಾರಿ ಪೂರ್ತಿ ಮೋಟಿವ್ಸ್ ಇದೆ ಈ ರೀತಿ. ಸೊ ಕೆಳಗೆ ಇದೊಂಥರ ಈ ಟರ್ನಿಂಗ್ ಕೊಟ್ಟಿರೋದೇ ಸೂಪರ್ ಆಗಿ ಕಾಣಿಸ್ತಾ ಇರೋದು. ಸೊ ಓಪನ್ ಮಾಡಿ ನೋಡೋಣ. ಸ್ಯಾರಿ ಫುಲ್ ರಿಚ್ ಆಗಿದೆ. ಇದು ಡಾರ್ಕ್ ಪಿಂಕ್ ಆಗಿರುತ್ತೆ. ಇದು ರಾಣಿ ಪಿಂಕ್ ಇರಲ್ಲ, ಸ್ವಲ್ಪ ಡಾರ್ಕ್ ಪಿಂಕ್ ಇರುತ್ತೆ. ಎರಡು ಕಡೆಗೂ ಸೇಮ್ ಬಾರ್ಡರ್ಸ್, ರಿಚ್ ಪಲ್ಲು ಕೂಡ ಇದೆ. ಬ್ಲೌಸ್ ಪಿಂಕ್ ಅಲ್ಲಿ ಇದೆ. ಸೊ ಈ ಬ್ಲೌಸ್ಗೆ ಅಗೈನ್ ನೀವು ಗ್ರೀನ್ ಕಲರ್ ಪೇರ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಯಾಕಂದ್ರೆ ಸ್ಯಾಲ್ವೇಜ್ ಅಲ್ಲಿ ಗ್ರೀನ್ ಕೊಟ್ಟಿರೋದ್ರಿಂದ ಪೈಪಿಂಗ್ ಅಲ್ಲಿ ಗ್ರೀನ್ ಬ್ಲೌಸ್ ಹಾಕಿದ್ರೆ ಸೂಪರ್ ಕಾಣಿಸುತ್ತೆ. ಇಲ್ಲ ಬೇಡ, ನನಗೆ ಮೊನೋಟೋನಿಯಸ್ ಇದೆಲ್ಲ ಇರಬೇಕು, ಪಿಂಕೇ ಬೇಕು ಅನ್ನೋ ಥರ ಇದ್ರೆ ಪಿಂಕ್ ಹಾಕೋದು ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ಬ್ಲೌಸ್ ಆ್ಯಂಡ್ ಒಳಗಿನ ಪೋರ್ಷನ್ ಇಂಟರ್ಲಾಕ್ ಆಗಿದೆ, ಎಲ್ಲೂ ಸಿಗಾಕೊಳಲ್ಲ ನಿಮಗೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಕಲರ್. ಪ್ರತಿಯೊಂದು ಸ್ಕಿನ್ ಟೋನ್ಗೂ ಇದು ಸಕ್ಕತ್ತಾಗಿ ಕಾಣಿಸುತ್ತೆ. ಮೀಡಿಯಮ್ ಇರೋರು, ಫೇರ್ ಇರೋರಾಗಲಿ ಯಾರು ಬೇಕಾದ್ರೂ ಡ್ರೇಪ್ ಮಾಡ್ಬೋದು. ₹15,680, 15,680. Silk mark certification ಕೂಡ ಸಿಗುತ್ತೆ. ನಿಮಗೆ ಆ ಸೀರೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಶಾಟ್ ತೊಗೊಂಡು ವಾಟ್ಸ್ಆ್ಯಪ್ ಮಾಡಿ. Thank you.